ಉಗ್ರ ಟಿ ನಜೀರ್ಗೆ ನೆರವು ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ASI Chand Pasha ವಿರುದ್ಧ ತನಿಖೆಗೆ ಆದೇಶವನ್ನು ಹೊರಡಿಸಲಾಗಿದೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಇವರು ಹೊರಡಿಸಿರುವಂತಹ ಆದೇಶ ಇದು. ಇಲಾಖಾ ತನಿಖೆಯನ್ನು ನಡೆಸಿ ವರದಿಯನ್ನು ಸಲ್ಲಿಸೋಕೆ ಸೂಚನೆಯನ್ನು ನೀಡಲಾಗಿದೆ. ಈ ಬಗ್ಗೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಏನ್ ಕ್ರಮ ಇದೆ ಅದನ್ನ ಕೈಗೊಳ್ತೀವಿ, ತನಿಖೆ ಕೂಡ ಆಗುತ್ತೆ, ಆ ಬಳಿಕ ಕ್ರಮವನ್ನು ಕೈಗೊಳ್ತೀವಿ. ಸಾಮಾನ್ಯವಾಗಿ ಈ ರೀತಿಯ ಆರೋಪಗಳು ಬಂದಾಗ ಸಸ್ಪೆಂಡ್ ಮಾಡ್ತೀವಿ, ಇಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕ್ರಮವನ್ನು ಕೈಗೊಳ್ತೀವಿ. ಈಗಾಗಲೇ NIA ತನಿಖೆಯನ್ನು ಮಾಡ್ತಾ ಇದೆ, ಮುಂದೆ ನಾವು ತನಿಖೆಯನ್ನು ಮಾಡಿ ರಿಪೋರ್ಟನ್ನು ತರಿಸಿಕೊಳ್ತೀವಿ. ಹೀಗಂತ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಯೋತ್ಪಾದಕನಿಗೆ ನೆರವು ನೀಡಿದ ಪ್ರಕರಣದಲ್ಲಿ, ಭಯೋತ್ಪಾದನಾ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾನೆ ಆಲ್ರೆಡಿ ಟಿ ನಾಸೀರ್. ಈತನಿಗೆ ನೆರವು ನೀಡಿದ ಪ್ರಕರಣದಲ್ಲಿ ಈಗಾಗಲೇ NIA ಅಧಿಕಾರಿಗಳು PSI Chand Pasha, ASI Chand Pasha ಸೇರಿ ಸಾಕಷ್ಟು ಜನರನ್ನ ವಿಚಾರಣೆ ನಡೆಸ್ತಾ ಇದೆ. ಈ ಕುರಿತಂತೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ NIA ತನಿಖೆ ಆಗ್ತಾ ಇದೆ, ಇನ್ನು ಮುಂದಿನ ಹಂತದಲ್ಲಿ ಪೊಲೀಸ್ ಇಲಾಖೆಯಿಂದ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ರೀತಿಯಾದಂಥ ತನಿಖೆಯನ್ನು ಮಾಡಬೇಕು, ಆ ತನಿಖೆ ಆಗುತ್ತೆ ಎನ್ನುವುದಾಗಿ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
NIA ಅವ್ರು ಕೊಟ್ಟಿದ್ದಾರೆ. ಸೇಮ್ ಪ್ರೆಸ್ ನೋಟ್ ಇದೆ, ಫ್ಯಾಕ್ಚುಯಲ್ ಅದು ಇದೆ ಯಾಕಂದರೆ ಏಜೆನ್ಸಿ. ಬಟ್ ಹಾಂ, ನಮ್ಮ ಸ್ಟಾಫ್ ಅದರಲ್ಲಿದ್ದಾರೆ, ಅವ್ರ ಮೇಲೆ ಅವ್ರ ರಿಪೋರ್ಟ್ ಬಂದಮೇಲೆ ನಾವು ಕ್ರಮ ತಗೊಳ್ತೀವಿ.
ಎನ್ಕ್ವೈರಿ ಏನಾದ್ರು ಮಾಡಿದ್ರ?
ನ್ಯಾಚುರಲ್ ಆಗಿ ಈ ಥರ ಸಮಸ್ಯೆ ಆದಮೇಲೆ ನಾವು ಮಾಡಲೇಬೇಕು, ಎನ್ಕ್ವೈರಿನೂ ಮಾಡಬೇಕು ಮತ್ತು ಏನು ಕ್ರಮ ತಗೊಳ್ಬೇಕು. ನೋಟ್ ಅದ್ರ ಬಗ್ಗೆ ನಿಮಗೆ ಬಂದಿರ್ಬೋದು, NIA ಅವ್ರು ಕೊಟ್ಟಿದ್ದಾರೆ. ಸೇಮ್ ಪ್ರೆಸ್ ನೋಟ್ ಇದೆ, ಫ್ಯಾಕ್ಚುಯಲ್ ಅದು ಇದೆ ಯಾಕಂದರೆ ಏಜೆನ್ಸಿ. ಬಟ್ ಹಾಂ, ನಮ್ಮ ಸ್ಟಾಫ್ ಅದರಲ್ಲಿದ್ದಾರೆ, ಅವ್ರ ಮೇಲೆ ಅವ್ರ ರಿಪೋರ್ಟ್ ಬಂದಮೇಲೆ ನಾವು ಕ್ರಮ ತಗೊಳ್ತೀವಿ.
ಎನ್ಕ್ವೈರಿ ಏನಾದ್ರು ಮಾಡಿದ್ರ?
ನ್ಯಾಚುರಲ್ ಆಗಿ ಈ ಥರ ಸಮಸ್ಯೆ ಆದಮೇಲೆ ನಾವು ಮಾಡಲೇಬೇಕು, ಎನ್ಕ್ವೈರಿನೂ ಮಾಡಬೇಕು ಮತ್ತು ಏನು ಕ್ರಮ ತಗೊಳ್ಬೇಕು. ನೋಟ್ ಅದ್ರ ಬಗ್ಗೆ ನಿಮಗೆ ಬಂದಿರ್ಬೋದು, NIA ಅವ್ರು ಕೊಟ್ಟಿದ್ದಾರೆ. ಸೇಮ್ ಪ್ರೆಸ್ ನೋಟ್ ಇದೆ.